ಇಲ್ಲಿ ಸರ್ಕಾರದಿಂದ ಹೊಸ ಗುಡ್ ನ್ಯೂಸ್ ಬಂದಿರುವಂಥದ್ದು ಸ್ನೇಹಿತರೆ. ಏನು ಆ ಹೊಸ ಗುಡ್ ನ್ಯೂಸ್ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ನಾನು ನಿಮಗೆ ತುಂಬ ಜನ ಇಲ್ಲಿ ಕೇಳ್ತಾ ಇರುವಂಥದ್ದು, ನಾವು ಇಲ್ಲಿ ನಮಗೆ ಏನು ಸರ್ ಇದು ಏನು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ, ನಮ್ಗೆ ಹಣ ಜಮೆ ಆಗ್ತಾ ಇಲ್ಲ, ಸರ್ಕಾರ ಏನು ಮಾಡ್ತಾ ಇದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ, 2-3 ತಿಂಗಳಾಯಿತು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು. ಆದರೆ ಏನಿದು ಇದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಕೆಲವರು ಹೇಳ್ತಾ ಇರುವಂಥದ್ದು. ಡೆಫಿನೆಟಾಗಿ ಹೌದು ಹೌದು, ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ. ಇಲ್ಲಿ 90% ಜನರಿಗೆ ಹಣ ಬರ್ತಾ ಇಲ್ಲ. ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕಿತ್ತು, ಆಲ್ಮೋಸ್ಟ್ ಎಲ್ರಿಗೂ ಕೂಡ ಹಣ ಬರಬೇಕಿತ್ತು. ನನ್ನ ಪ್ರಕಾರ ಹೇಳಬೇಕಂತಂದರೆ ಎಲ್ರಿಗೂ ಹಣ ಬರಬೇಕಿತ್ತು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರ ಹಣವನ್ನು ಪಡ್ಕೊಳ್ತಾ ಇಲ್ಲ, ತುಂಬ ಅಂದರೆ ತುಂಬ ಜನರಿಗೆ ಹಣ ಸಿಗ್ತಾ ಇಲ್ಲ. ಹಾಗಾಗಿ ಎಲ್ರಿಗೂ ಹಣ ಬರಬೇಕಿತ್ತು ನನ್ನ ಪ್ರಕಾರ, ಆದರೆ ಯಾರಿಗೂ ಹಣ ಬರ್ತಾ ಇಲ್ಲ. ಯಾಕಂತ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಹಣವನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು ಇಷ್ಟೇ, ದಯವಿಟ್ಟು ನೀವು ನಿಮ್ಮ ಒಂದು eKYCನ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದುಬಿಟ್ಟು ಅವರ ಒಂದು ಆಲ್ಮೋಸ್ಟ್ ಅವರ ಒಂದು ಪ್ರಾಬ್ಲಮ್ಮೇ ಅಂತಲೇ ಹೇಳ್ಬೋದು. ಆ್ಯಂಡ್ ಕೆಲವರದ್ದು ಸರ್ಕಾರದ ಪ್ರಾಬ್ಲಮ್ ಇರ್ಬೋದು. ಆ್ಯಂಡ್ ಸರ್ಕಾರದ ಪ್ರಾಬ್ಲಮ್ ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಅದು ನನ್ನ ತಪ್ಪಾಗುತ್ತೆ. ಸರ್ಕಾರದ ಪ್ರಾಬ್ಲಮ್ಮೇ ಇಲ್ಲ, ನಿಮ್ಮದೇ ಪ್ರಾಬ್ಲಮ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ದಯವಿಟ್ಟು ನಾನು ಹೇಳ್ತೀನಲ್ಲ, ಸರ್ಕಾರದ 100% ಪ್ರಾಬ್ಲಮ್ ಇದೆ. ಆ್ಯಂಡ್ ಮತ್ತು ಅಲ್ಲಿ ಸರ್ಕಾರದ ಪ್ರಾಬ್ಲಮನ್ನು ಹೇಗೆ ಸರಿ ಮಾಡುವಂಥದ್ದು, ಇಲ್ಲಿ ಸರ್ಕಾರದ ಪ್ರಾಬ್ಲಮ್ ಇದ್ದರೆ ಸರಿ ಅಂತಲ್ಲ, ಅಂತಂದರೆ ಸರ್ಕಾರದ ಪ್ರಾಬ್ಲಮ್ ಇದ್ದರೆ ಅದನ್ನು ಹೇಗೆ ಸರಿ ಮಾಡುವಂಥದ್ದು ಅಂತ ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತದೆ. ಆ್ಯಂಡ್ ಅದನ್ನು ಸರಿ ಮಾಡುವಂಥದ್ದು ಹೇಗಪ್ಪ ಅಂತಂದರೆ, ನೀವು ಫಸ್ಟ್ ಆಫ್ ಆಲ್ ಏನೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಸರ್ಕಾರದ ಪ್ರಾಬ್ಲಮನ್ನು ಸರಿ ಮಾಡ್ಕೊಳ್ಳುವಂಥದ್ದು ಹೇಗಪ್ಪ ಅಂತಂದರೆ ಸಿಂಪಲ್. ಒಂದು ನಿಮ್ಮ ಒಂದು ಆಲ್ಮೋಸ್ಟ್ ಒಂದು ನಿಮ್ಮೊಂದು ಫೋನ್ ನಂಬರ್ ಲಿಂಕನ್ನು, ಅಂದರೆ ನಿಮ್ಮ ಒಂದು ಫೋನ್ ನಂಬರ್ನ ಲಿಂಕ್ ಮಾಡಿಸುವಂಥದ್ದು. ಆ್ಯಂಡ್ ಇದರಲ್ಲಿ ಫೋನ್ ನಂಬರ್ನ ಲಿಂಕ್ ಮಾಡಿಸ್ಬಿಟ್ಟು ತುಂಬ ಅಂದರೆ ತುಂಬ ಜನರಿಗೆ ಇದು ಫೋನ್ ನಂಬರ್ ಲಿಂಕ್ ಮಾಡಿಸಿದ್ರು ಕರೆಕ್ಟ್ ಆಗ್ತಾ ಇಲ್ಲ. ಇಲ್ಲಿ ಆಲ್ಮೋಸ್ಟ್ ನಾನು ಹೇಳ್ತಾ ಇರುವಂಥದ್ದು ಅಂದರೆ ನಾನು ರೆಕಮೆಂಡ್ ಮಾಡುವಂಥದ್ದು ಏನಪ್ಪ ಅಂತಂದರೆ, ಸಿಂಪಲಾಗಿ ಒಂದು ನಿಮ್ಮ ಒಂದು ಫೋನ್ ನಂಬರನ್ನು ಸರಿ ಮಾಡಿಸ್ಕೊಳ್ಳಿ, ಅಂದರೆ ನಿಮ್ಮೊಂದು ಫೋನ್ ನಂಬರ್ನ Gruhalakshmi ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ. ಆ್ಯಂಡ್ ಅದಾದ ಮೇಲೆ ನಿಮ್ಮ ಒಂದು eKYC ಮಾಡ್ಕೊಳ್ಳಿ. NCPI mapping ಇದು very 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 important. NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ಇದು ನಿಮಗೆ ಕೆಲವ್ರಿಗೆ ಹೇಳಿದರೆ ಅರ್ಥ ಆಗಲ್ಲ. ಕೆಲವರಿಗೆ ಸರ್ NCPI mapping ಮಾಡೋದು ಅಂತಂದರೆ ಕೆಲವ್ರು ಹೇಳ್ತಾರೆ ಇವಾಗ ಇಲ್ಲ ಸರ್ ನಮಗೆ NCPI mapping ಬೇಕಾಗಿಲ್ಲ ಅಂತ ಹೇಳ್ತಾರೆ ಕೆಲವರು. ಆ ರೀತಿ ಹೇಳಿದರೆ ಆಗಲ್ಲ. NCPI ಮ್ಯಾಪಿಂಗನ್ನು ಡೆಫಿನೆಟಾಗಿ ನೀವು ಮಾಡಲೇಬೇಕು. NCPI mapping ಆಗಿಲ್ಲ ಅಂತಂದರೆ ₹1 ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ, ಡೆಫಿನೆಟಾಗಿ ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು ಪ್ರತಿ ಬಾರಿ ಹೇಳ್ತೀನಿ ನಾನು, NCPI mapping ಮಾಡ್ಕೊಳ್ಳಿ, NCPI mapping ಮಾಡ್ಕೊಳ್ಳಿ, NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಅಂತ. ಆದರೆ ಕೆಲವರಿಗೆ ಅರ್ಥ ಆಗಲ್ಲ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು, ನೀವು ಆ ರೀತಿ ಮಾಡಿದ್ರೆ ಆಗಲ್ಲ, NCPI mapping ಮಾಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ. ನಾನು ಅದಕ್ಕೆ ಪ್ರತಿ ಬಾರಿ ಪ್ರತಿ ಬಾರಿ ಪ್ರತಿ ಬಾರಿ ಹೇಳ್ತಾ ಇರುವಂಥದ್ದು, NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ, NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಅಂತ. ಹಾಗಾಗಿ NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಎಲ್ಲರೂ ಕೂಡ, ಎಲ್ರಿಗೂ ಹಣ ಬರಲಿ. ದಯವಿಟ್ಟು ಎಲ್ಲರೂ ಕೂಡ ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ. ಎಲ್ಲರೂ NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇದೊಂದು ಪ್ರಾಬ್ಲಮ್ ಆಗಿದೆ. ಏನಪ್ಪ ಅಂತಂದರೆ NCPI mapping ಮಾಡ್ಲಿಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ, NCPI mapping ಮಾಡ್ಲಿಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ನೀವು NCPI mapping ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ. ನೀವು NCPI mapping ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಾಗದೇ ಇದ್ದರೆ ಸಿಂಪಲ್ಲಾಗಿ ನೀವು ನಾನು ಹೇಳುವಂಥ ಕೆಲಸವನ್ನು ಮಾಡಿ. NCPI mapping ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಾಗಲಿಲ್ವಾ, ಫಸ್ಟ್ ಆಫ್ ಆಲ್ ನೀವು ಸಿಂಪಲ್ಲಾಗಿ ಏನಿಲ್ಲ, ನಿಮ್ಮ ಒಂದು ಫೋನನ್ನು ತಗೊಂಡು ಆ್ಯಂಡ್ ಇಲ್ಲ ಅಂತಂದರೆ ನಿಮ್ಮ ಸೇವಾ ಸಿಂಧು ಕೇಂದ್ರಗಳು ಏನಿರುತ್ತೆ ನಿಮ್ಮ ಒಂದು ಅಕ್ಕಪಕ್ಕದ ಒಂದು ಊರಲ್ಲಾಗಿರ್ಬೋದು ಅಥವಾ ನಿಮ್ಮ ಮನೆ ಪಕ್ಕನೇ ಇರ್ಬೋದು ಕೆಲವ್ರ ಮನೆಯಲ್ಲಿ, ಆ ರೀತಿ ನೀವು NCPI ಮ್ಯಾಪಿಂಗನ್ನು ಮಾಡ್ಬೋದು. ನೀವು ಏನು ಅಲ್ಲಿ ನೀವು ಒಂದು 20 ಕಿಲೋಮೀಟ್ರ್ ದೂರ, 30 ಕಿಲೋಮೀಟ್ರ್ ದೂರ ಹೋಗ್ಬೇಕಂತ ಏನಿಲ್ಲ. ಡೆಫಿನೆಟಾಗಿ ನೀವು ಆರಾಮಾಗಿ ಮನೆಯಲ್ಲೇ ಕುಳಿತ್ಕೊಂಡು ಮೊಬೈಲಲ್ಲಿ ಕೂಡ ಮಾಡ್ಬೋದು. ನೀವು ಹೊಡೆದ್ರೆ ಯೂಟ್ಯೂಬಲ್ಲಿ ಹೋಗಿಬಿಟ್ಟು ಎಲ್ಲಿ ಬೇಕಾದರೂ ಹೋಗಿಬಿಟ್ಟು ನೀವು ಚೆಕ್ ಮಾಡಿದರೆ, ನೀವು ಗೂಗಲ್ ಹೋಗಿಬಿಟ್ಟು ಚೆಕ್ ಮಾಡಿದ್ರೆ, ಗೂಗಲ್ ಬೇಡ, ಯೂಟ್ಯೂಬಲ್ಲಿ ಹೋಗಿಬಿಟ್ಟು ಚೆಕ್ ಮಾಡಿ ನೀವು how to create a NCPI mapping ಅಂತ, how to make a NCPI mapping ಅಂತ ಹೊಡೆದ್ರೆ ಡೆಫಿನೆಟಾಗಿ ಸಿಕ್ಕಾಪಟ್ಟೆ ವಿಡಿಯೋ ಬರುತ್ತೆ. ಅದನ್ನು ನೋಡಿಬಿಟ್ಟು ನೀವು NCPI mapping ಮಾಡ್ಕೊಳ್ಳಿ. ಆ್ಯಂಡ್ ಏನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ. NCPI mapping ಹಣ ಅಂದರೆ ಇಲ್ಲಿ NCPI mapping ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲೇ ಹೇಳ್ತಾ ಇದ್ದೀನಿ. ಕೆಲವರು ಆಮೇಲೆ ಆಮೇಲೆ ಹೇಳ್ತೀರಿ ನನಗೆ, ಸರ್ ಇಲ್ಲ ಸರ್ ನಮಗೆ ನೀವು ಹೇಳೇ ಇಲ್ಲ ಸರ್, ಆ ರೀತಿ ಇಲ್ಲ. NCPI mapping ಮಾಡ್ಕೊಳ್ಳಿ, ಹಣವನ್ನು ಪಡೆದುಕೊಳ್ಳಿ. ಇದೇ ಮೇಯ್ನ್ ಇರುವಂಥದ್ದು. ಇವಾಗ NCPI mapping ಆಗಲೇಬೇಕು, ಮಾಡಲೇಬೇಕು. NCPI mapping ಆಗಲೇಬೇಕಿಂತ ಮಾಡಲೇಬೇಕು. NCPI mapping ಮಾಡಿಲ್ಲ ಅಂತಂದರೆ ₹1 ಹಣ ಕೂಡ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, NCPI mapping ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗ್ತದೆ ಈ ಒಂದು ಎಟ್ ಪ್ರೆಸೆಂಟ್ನಲ್ಲಿ. NCPI mapping ಅನ್ನುವಂಥದ್ದು ತುಂಬ ಪ್ರೆಸೆಂಟ್ನಲ್ಲಿ ತುಂಬ ಅಟ್ರ್ಯಾಕ್ಟ್ ಆಗಿರುವಂಥದ್ದು and one of the best. ಅದು ಮಾಡಲಿಕ್ಕೆ ನಿಮಗೆ ತುಂಬ ಈಸಿ. ಆ್ಯಂಡ್ NCPI mapping ಅನ್ನುವಂಥದ್ದು ಏನು ದೊಡ್ಡ ಕಷ್ಟ ಅಲ್ಲ, ಸಿಂಪಲಾಗಿ ಮಾಡ್ಬೋದು ಆ್ಯಂಡ್ ಮಾಡಲಿಕ್ಕೆ ನಿಮ್ಗೆ ತುಂಬ ಈಸಿ ಆಗ್ತಾ ಇರುವಂಥದ್ದು. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ದಯವಿಟ್ಟು NCPI mapping ಮಾಡ್ಕೊಳ್ಳಿ. ಆ್ಯಂಡ್ ಡೆಫಿನೆಟಾಗಿ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಹಣ ಬರಲಿ. NCPI ಮ್ಯಾಪಿಂಗನ್ನು ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ, ಯಾರೂ ಕೂಡ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನು ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಕಮೆಂಟನ್ನು ಮಾಡ್ಕೊಳ್ಳಿ. ನಿಮ್ಮ ಒಂದು ಅನಿಸಿಕೆ ಅದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್.